ಅಂತ ನೋಡಿದ್ವಿ.
ಹೌದೌದು.
ಯಾವುದು ಹೊರಗಡೆ ಒಂದು ದೇವಿನ ಎಲ್ಲಿ ಮಲೆಯಮ್ಮ ಅಂತ ಕರೀತಾರ ಐತಲ್ವಾ?
ಮಲಯಮ್ಮ ಅಂತ. ಹೌದೌದು. ಹೌದು.
ಇಲ್ಲೊಂದ್ ಕೆ ಇಲ್ಲೊಂದ್ ಕೆರೆಯಲ್ಲಿ ನೋಡಿರ್ಬೇಕು ನೀವು, ಯಾರನ್ನ ಒಂದು ಅಮ್ಮ ಇರೋದು
ಹ್ಞೂ ಸ್ವಾಮಿ.
ನೋಡಿದೀರಾ?
ಹ್ಞೂ ಸರ್.
ಮತ್ತೆ ನಮ್ಗೆ ಎನ್ನಾಡಲ್ಲಿ ಒಂದು ಕರಿಯಮ್ಮ ಐತೆ, ತಮಿಳಲ್ಲಿ ಒಂದು ಕರಿಯಮ್ಮ ಐತೆ.
ಹಾ.
ಈ ಸುತ್ತಮುತ್ತ ಈ ಯಕ್ಷಿ ದೇವತೆಗಳು ಅಂದ್ರೆ ಶಕ್ತಿಶಾಲಿ ದೇವತೆಗಳು ಸಂಚಾರ ಇಲ್ಲಿ ಆಗುತ್ತೆ.
ಹೌದು.
ನಾವೆಲ್ಲ ಏನ್ ಅನ್ಕೋತೀವಿ, ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ. ಆದ್ರೆ ಅಂತ ಸಂಚಾರ ಬಂದೋದಂತ ಶಿವ ಇದು. ಕೆಂಪಜ್ಜಿ ಅಲ್ಲೇ ಕೂತಿದ್ದಾಳೆ, ಆದ್ರೆ ಕೆಂಪಜ್ಜಿ ಬರ್ತಾಳೆ ಇಲ್ಲಿಗೆ.
ಹೌದೌದು ಸ್ವಾಮಿ.
ನಿಮ್ಗೆ ಗೊತ್ತಿಲ್ಲ ಅಜ್ಜಿ ಯಾವಾಗ ಬರ್ತಾಳೆ ಯಾವಾಗ ಹೋಗ್ತಾಳೆ ಅನ್ನೋ ಗೊತ್ತಿಲ್ಲ.
ಹೌದೌದು.
ಅಜ್ಜಿ ಒಬ್ಳೆ ಬರಲ್ಲ, ಇಲ್ಲೊಬ್ಳವಳೆ ಇಲ್ಲೊಬ್ಳವಳೆ ಎಲ್ಲ ಒಟ್ಟಿಗೆ ಇಲ್ಲಿ ಬರ್ತಾರೆ.
ನವದುರ್ಗಿಯರು.
ಇದು ಒಂಬತ್ತು ಶಕ್ತಿಗಳ ಒಂದು ಇದು ಯಾವ ತರ ಹೆಂಗ್ ಹೇಳ್ಬೋದು ಅಂದ್ರೆ ಆ ಸಂಚಾರ ಅಷ್ಟು ಬರುತ್ತೆ ಇಲ್ಲಿಗೆ. ಅವ್ರ ಬಗ್ಗೆ ಹೇಳ್ತಿದ್ರೆ ಮೈ ಹೆಂಗಾಗ್ತಿದೆ ಅಂತ ನಿಮ್ಗೆ ಗೊತ್ತಾಗ್ತಿದೆ ನಮ್ಮೂರಲ್ಲಿ ಇರ್ತಕ್ಕಂಥ ಶಕ್ತಿಗಳು ಹೇಗಿದೆ ಹೆಗ್ಗೆರೆ ಒಳಗಡೆ ಅಂತ ಅಲ್ವಾ? ಯಾಕಂದ್ರೆ ಅಂತಹ ಅಖಿಲಾಂಡ ಕೋಟಿ ರಾಜರಾಜೇಶ್ವರಿ ನೆಲೆಯಾಗಿರುವಂತ ಊರಲ್ಲಿ ಮಹಾ.